ನಮ್ಮ ಮಾತು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ನಾವು ಏನು ಮಾತಾಡ್ತೀವಿ, ಹೇಗೆ ಮಾತಾಡ್ತೀವಿ ಅನ್ನೋದು ನಮ್ಮ ಸರ್ಕಮ್ಸ್ಟೆನ್ಸಸ್ಸು, ನಮ್ಮ ಸಿಚುವೇಶನ್ಸು ಎಲ್ಲ ಡಿಪೆಂಡ್ ಆಗುತ್ತೆ. ನಾವು ಮುಂದೆ ಏನು ಫೇಸ್ ಮಾಡ್ತೀವಿ, ನಮ್ಮ ಸಿಚುವೇಶನ್ನ ಹೆಂಗೆ ಚೇಂಜ್ ಮಾಡ್ಕೋತೀವಿ, ಇದೆಲ್ಲ ಜಸ್ಟ್ ನಮ್ಮ ಮಾತಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ನಾವು ಹೇಗೆ ಮಾತಾಡಿದ್ರೆ ನಮಗೆ ಜಗಳಗಳು ಕಡಿಮೆ, ಮನಸ್ತಾಪ ಕಡಿಮೆ, ಒಂಥರ ಆರಾಮಾಗಿ ಜಾಣರ ಥರ ಲೈಫ್ನ ಲೀಡ್ ಮಾಡ್ಬೋದು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಎಷ್ಟೊಂದು ಜನ ನೋಡಿರ್ಬೋದು, ಏ ಅವ್ನು ಬಿಡಪ್ಪ ಮಾತಲ್ಲೇ ಮರಳು ಮಾಡಿಬಿಡ್ತಾನೆ, ತುಂಬ ಜಾಣ ಅಂತ ಹೇಳ್ತಾರೆ. ಸೊ ಆ ಥರ ಜಾಣ್ಮೆಯಿಂದ ಮಾತಾಡೋದು ಹೇಗೆ, ಯಾವುದೇ ಒಂದು ಸಿಚುವೇಶನ್ಸ್, ಕ್ರಿಟಿಕಲ್ ಸಿಚುವೇಶನ್ಸ್ ಬಂದಾಗ ಮಾತಿನಲ್ಲೇ ಅದನ್ನು ಜಸ್ಟ್ ಹಾಗೆಯೇ ಮಾತಿನಲ್ಲೇ ಸಾಲ್ವ್ ಮಾಡ್ಕೊಳ್ಳೋದು ಹೇಗೆ, ಹೇಗೆ ಮಾತಾಡಿದ್ರೆ ಜಗಳಗಳು ಕಡಿಮೆ, ಇದೆಲ್ಲದನ್ನು ನೋಡೋಣ. ತುಂಬ ಯೂಸ್ಫುಲ್ ವೀಡಿಯೋ ಅಂತಲೇ ಹೇಳ್ಬೋದು. ನಿಮ್ಮ ಲೈಫಲ್ಲಿ ಅಪ್ಲೈ ಮಾಡ್ಕೋಬೇಕು, ಜಸ್ಟ್ ಕೇಳೋದಲ್ಲ. ಇದನ್ನು ನನ್ನ ಲೈಫಲ್ಲಿ ಅಪ್ಲೈ ಮಾಡಿಕೊಂಡು ನೀವು ನೋಡ್ತಾ ಇರ್ಬೋದು ನನ್ನ ಬ್ಲಾಗಲ್ಲಿ ನಾನು ಯಾವ ರೀತಿ ಮಾತಾಡ್ತೀನಿ, ಸೊ ಯಾವ ರೀತಿ ನಾನು ಅದನ್ನು ರೂಲ್ಸ್ನ ಫಾಲೋ ಮಾಡ್ಕೊಂಡಿದ್ದೀನಿ. ತಲೇಲಿ ಇಟ್ಕೋಬೇಕು, ನಾವು ಏನೇ ಒಂದು ಮಾತಾಡಿದ್ರು ಕೂಡ ಇವೆಲ್ಲ ಪಾಯಿಂಟ್ಸ್ ಇಟ್ಕೊಂಡು ತಲೇಲಿ ಇಟ್ಕೊಂಡು ನಾವು ಮಾತಾಡೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬೋದು. ಮೋರ್ ಓವರ್ ನಮ್ಮ ಮಾತಿನಲ್ಲೇ ನಾವು ಜಾಣರು ಅಂತ ತೋರಿಸ್ಕೊಂಡ್ಬಿಡ್ಬೋದು. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಯಾವಾಗಲೇ ಮಾತನ್ನು ಸ್ಟಾರ್ಟ್ ಮಾಡ್ಕೋಬೇಕು ಅಂದರೂ ಫಸ್ಟು ತಾಳ್ಮೆಯಿಂದ ಆಪೋಸಿಟ್ ಪರ್ಸನ್ ಏನು ಹೇಳ್ತಾರೆ ಅಂತ ಕೇಳ್ಕೋಬೇಕು. ದುಡುಕಿ ಮಾಡೋದು ಮಾತಾಡೋದ್ರಿಂದ ಅಥವಾ ಸಡನ್ನಾಗಿ ರಿಪ್ಲೈ ಮಾಡೋದ್ರಿಂದ ಮೆಜಾರಿಟಿಯಾಗಿ ಆ ರಿಪ್ಲೈ ರಾಂಗ್ ಆಗಿರುತ್ತೆ ಅಥವಾ ದುಡುಕಿ ಮಾತಾಡಿದ ಥರನೇ ಇರುತ್ತೆ. ಅಂದರೆ ಒಳ್ಳೆ ರಿಪ್ಲೈ ಆಗಿರಲ್ಲ, ಒಳ್ಳೆ ಆನ್ಸರ್ ಇರಲ್ಲ, ಒಳ್ಳೆ ಮಾತುಗಳು ಬರಲ್ಲ. ಸೊ ಯಾವಾಗಲೂ ಅಷ್ಟೇ ಆಪೋಸಿಟ್ ಪರ್ಸನ್ ಏನು ಹೇಳ್ತಾ ಇದ್ದಾರೆ, ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ಒಂದು ಐದು ಹತ್ತು ನಿಮಿಷ ಆದರೂ ಕೂಡ ಕೂಲಂಕುಷವಾಗಿ ತಾಳ್ಮೆಯಿಂದ ಕೇಳಿ ಆಮೇಲೆ ನಾವು ರೆಸ್ಪಾಂಡ್ ಮಾಡಬೇಕಾಗುತ್ತೆ. ಸೊ ಯಾವಾಗಲೂ ಅಷ್ಟೇ ಮಾತು ನಮ್ಮದು ಫಸ್ಟ್ ಆಗಿರಬಾರ್ದು, ನಾವು ಫಸ್ಟು ಒಳ್ಳೆ ಕೇಳುಗರಾಗಿರಬೇಕು. ನಮ್ಮದೇ ಮಾತು ನಡೀಲಿ, ನಮ್ಮದೇ ನಾವೇ ಮಾತಾಡೋಣ ನಾವೇ ಮಾತಾಡೋಣ ಅಂತಿದ್ರೆ ನಾವು ತುಂಬ ಕೇಳೋಕ್ಕಾಗಲ್ಲ. ದೇವ್ರು ಅದಕ್ಕೆ ನಮಗೆ ಎರಡು ಕಿವಿ ಕೊಟ್ಟಿದ್ದಾನೆ, ಒಂದು ಬಾಯಿ ಕೊಟ್ಟಿದ್ದಾನೆ. ಅಂದರೆ ಅರ್ಥ ನಾವು ಜಾಸ್ತಿ ಕೇಳಿಕೊಂಡು ಕಡಿಮೆ ಮಾತಿನ ಮೂಲಕ ನಮ್ಮ ರೆಸ್ಪಾಂಡನ್ನ ತೋರಿಸ್ಬೇಕು ಅಂತ ಅರ್ಥ ಆಯ್ತಲ್ಲ. ಫಸ್ಟು ಪಾಯಿಂಟ್ ಬಂದು ಚೆನ್ನಾಗಿ ಏನು ಹೇಳ್ತಾರೆ ಅದನ್ನು ಕರೆಕ್ಟಾಗಿ, ಕೆಲವು ಸತಿ ದುಡುಕಿ ಕೂಡ ಮಾತಾಡ್ತೀವಿ, ಪೂರ್ತಿ ಕೇಳಿಸ್ಕೊಂಡೇ ಇರಲ್ಲ, ಅರ್ಧ ಅವ್ರು ಅರ್ಧಂಬರ್ಧ ಕೇಳಿಸ್ಕೊಂಬಿಟ್ಟು ದುಡುಕಿ ಮಾತಾಡ್ಬಿಡ್ತೀವಿ. ಅದರಿಂದ ನಾವು ಎಷ್ಟೊಂದು ಫೇಸ್ ಮಾಡ್ಬೆ ಮಾಡಬೇಕಾಗತ್ತೆ ಫ್ಯೂಚರಲ್ಲಿ. ಅದಕ್ಕೆ ಯಾವಾಗಲೂ ಅಷ್ಟೇ ಕಾಮಾಗಿ ಕೇಳಿಸ್ಕೊಂಡು ರೆಸ್ಪಾಂಡ್ ಮಾಡ್ಕೋಬೇಕಾಗತ್ತೆ.
ಸೆಕೆಂಡ್ ಪಾಯಿಂಟು ಅಷ್ಟೇ, ನಾವು ಕೇಳಿಸ್ಕೊಂಡ್ರೂ ಕೂಡ ಇಮಿಡಿಯೇಟಾಗಿ ಕಂಪ್ಲೀಟಾಗಿ ಕೇಳಿಸ್ಕೊಂಡ್ರೂ ಕೂಡ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಬಾರ್ದು. ಸ್ವಲ್ಪ ಕಾಮ್ನೆಸ್ ಇರಬೇಕು. ನಮ್ಮ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ನಮ್ಮ ಟೋನ್ ಇರ್ಬೋದು, ಸ್ವಲ್ಪ ತಲೆ ಕಾಮ್ ಇಟ್ಕೋಬೇಕು. ನಾವು ಟೆನ್ಷನ್ನಲ್ಲಿ ಒಂಥರ ರಿಪ್ಲೈ ಮಾಡೋದು ಏನೋ ಒಂದು ಮಾಡಿಬಿಡ್ತೀವಿ. ಈಗ ಅವ್ರೇನೋ ಹೇಳಿದ್ರು, ಅದಕ್ಕೆ ರಿಪ್ಲೈ ಕೊಟ್ಬಿಡ್ಬೇಕು ನಾವು ಫಾಸ್ಟಾಗಿ, ಎಷ್ಟು ಬೇಗ ಫಾಸ್ಟಾಗಿ ಕೊಟ್ಬಿಡ್ತೀವಿ ಅಂತ ಆ ಥರದಲ್ಲಿರ್ತೀವಿ. ಆ ಥರ ಇರೋಕ್ಕೆ ಹೋಗಬಾರ್ದು. ಏನು ಇದು ನಾನು ಮಾತಾಡಿದ್ರೆ ಇದು ಕರೆಕ್ಟ್, ಒಂದು ಹತ್ತು ಸೆಕೆಂಡು, ಒಂದು ಎರಡು ಸೆಕೆಂಡು ಅಲ್ಲಿ ಸಿಚುವೇಶನ್ಸ್ ನೋಡ್ಕೊಳ್ಳಿ, ನೋಡ್ತಾ ಇರಬೇಕು. ಅವ್ರೇನೋ ಕೇಳ್ತಾ ಇದ್ದಾರೆ, ನೀವು ಇಮಿಡಿಯೇಟ್ ರೆಸ್ಪಾಂಡ್ ಮಾಡ್ತಿದ್ದೀರಾ ಅಂದರೆ ಒಂದು ಎರಡು ಸೆಕೆಂಡ್ ಅವ್ರ ಮುಖ ನೋಡೋವಂಥದ್ದು, ಅಥವಾ ಏನೋ ಥಿಂಕ್ ಮಾಡೋ ಥರ ಏನೋ ಕೆಳಗಡೆ ನೋಡುವಂಥದ್ದು, ಈ ರೀತಿ ಥಿಂಕ್ ಮಾಡಿ ಮಾತಾಡೋದ್ರಿಂದ ಜಗಳಗಳು ಕಡಿಮೆ ಮತ್ತು ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ನು ಇದೆಲ್ಲ ಆಗಲ್ಲ. ಫಸ್ಟು ಚೆನ್ನಾಗಿ ಕೇಳ್ಕೋಬೇಕು. ಸೆಕೆಂಡು ಕಾಮಾಗಿ ರೆಸ್ಪಾಂಡ್ ಮಾಡಬೇಕು. ಏನೇ ಇದ್ದರೂ ಕೂಡ ಕಾಮ್ನೆಸ್ಸು, ತಲೆಯಲ್ಲಿ ಕಾಮ್ನೆಸ್ ಇಟ್ಕೊಂಡಿರಬೇಕು. ಥರ್ಡು ತುಂಬಾ ಇಂಪಾರ್ಟೆಂಟು, ನಾವು ಏನು ವರ್ಡ್ಸ್ನ ಯೂಸ್ ಮಾಡ್ತಿದ್ದೀವಿ ಅಂತ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಹತ್ತು ಸೆಂಟೆನ್ಸ್ ಮಾತಾಡಿದ್ರು ಕೂಡ ಅದರಲ್ಲಿ ಏನೂ ಮೀನಿಂಗ್ ಇರಲ್ಲ. ಸುಮ್ಮನೆ ವಟ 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 ಅಂತಿರ್ತಾಳೆ, ಈ ಥರ ನೋಡಿರ್ಬೋದು. ಗಂಡಂದರು ಯೂಶ್ವಲಿ ಹೇಳ್ತಿರ್ತಾರೆ, ಅಥವಾ ಹೆಂಡ್ತಿರು ಅಯ್ಯೋ ಬಿಡು ಅವ್ರದ್ದು ಅಷ್ಟೇ, ಏನೋ ವಟ ವಟ ಅಂತಿರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊ, ಆ ಥರ ಲೆವೆಲ್ಗೆ ನಾವು ತೊಗೊಂಡು ಹೋಗಬಾರ್ದು. ನಾವು ಮಾತಾಡ್ತೀವಿ, ನಮ್ಮ ಏನೋ ಅಲ್ಲಿ ಮಾತಾಡ್ತಿದ್ದೀವಿ, ನಮ್ಮ ಮಾತುಗಳು ಬರ್ತಾ ಇದೆ ಅಂದರೆ ಅಲ್ಲಿ ಏನೋ ತೂಕವಾದ ಮಾತು, ಏನೋ ಅವ್ರು ಇಂಪಾರ್ಟೆಂಟ್ ಹೇಳ್ತಾ ಇದ್ದಾರೆ, ಆ ವ್ಯಕ್ತಿ ನಾವು ಆ ರೀತಿ ತೋರಿಸ್ಕೋಬೇಕು. ನಾವು ಏನೋ ಒಂದು ಹೇಳ್ತಾ ಹೇಳ್ತಾರೆ ಬಿಡು, ಈಗ ವಯಸ್ಸಾದವರು ಆ ಥರ ಎಲ್ಲ ಈ ಯೂಶ್ವಲಿ ಮನೇಲಿ ಆ ಥರ ಇರ್ತಾರಲ್ವ, ಅವ್ರಿಗೆ ವಯಸ್ಸಾಗಿದೆ ಏನೋ ಒಂದು ಹೇಳ್ತಾರೆ ಬಿಡು ಅಂತ ಆ ಲೆವೆಲ್ಗೆ ನಮ್ಮನ್ನು ತಾತ್ಸಾರ ಮಾಡೋ ಲೆವೆಲ್ಗೆ ಹೋಗಬಾರ್ದು. ನಾವು ಏನು ಮಾತಾಡ್ತೀವೋ ತೂಕವಾದ ವರ್ಡ್ಸ್ ಇರ್ಬೋದು ಇರಬೇಕು. ಆಮೇಲೆ ಯೋಚನೆ ಮಾಡಿ, ಇದೆಲ್ಲ ಪ್ರಾಕ್ಟೀಸಿಂದನೇ ಬರೋದು. ಏನೋ ಮಾತಾಡ್ಬಿಡ್ತೀವಿ, ಒಂದು ಹತ್ತು ಸೆಂಟೆನ್ಸ್ ಏನೋ ಹೇಳ್ಬಿಡೋದು, ನೀನು ಯಾಕೆ ಈ ಥರ ಮಾಡಿದೆ ಅಂದರೆ ನನ್ಗೆ ಈ ನಾನು ಎಷ್ಟೋ ಸತಿ ನೋಡಿದ್ದೀನಿ, ಕೆಲವು ಸತಿ ನೀನು ತಪ್ಪು ಮಾಡಿದ್ಯಾ ಅಂತ ಯಾರಾದರೂ ಹೇಳ್ಬಿಟ್ರೆ ಅಂತೂ ಒಂದು ಹತ್ತು ಸೆಂಟೆನ್ಸಸ್ ಎಕ್ಸ್ಪ್ಲನೇಷನ್ ಕೊಡೋದು. ನೀವು ನೀವು ತಪ್ಪು ಮಾಡದೇ ಇದ್ದರೂ ಕೂಡ ಇಲ್ಲ ನಾನು ಮಾಡಿಲ್ಲ, ಅದು ಇದಾದ ಈ ಥರ ಆಗೋಯಿತು, ಅದು ಆ ಥರ ಆಗೋಯಿತು, ಏನೋ ಒಂದು ಹತ್ತು ಸೆಂಟೆನ್ಸ್, ಹತ್ತು ಹದಿನೈದು ಸೆಂಟೆನ್ಸು ಆಪೋಸಿಟ್ ಪರ್ಸನ್ನ ಕನ್ವಿನ್ಸ್ ಮಾಡೋಕ್ಕೆ ಹೋಗ್ತೀರಾ. ಅಲ್ಲೇನಾಗುತ್ತೆ, ನಿಮ್ಮ ಕಾನ್ಫಿಡೆನ್ಸ್ ಬಿತ್ತೋಗುತ್ತೆ. ಆಗ ಆಪೋಸಿಟ್ ಪರ್ಸನ್ಗೆ ಏನು ಅನಿಸುತ್ತೆ, ಓ ಇವ್ರು ತಪ್ಪು ಮಾಡಿರ್ಬೋದೇನೋ ಅಂತಲೇ ಅನಿಸ್ಬಿಡ್ಬೋದು. ಅದ್ರ ಬದಲಾಗಿ ನೀವು ತಪ್ಪು ಮಾಡಿದ್ದೀರಾ ಅಂತ ಹೇಳಿದ್ಮೇಲೆ ನಿಮಗೆ ನೀವು ಕಾನ್ಫಿಡೆನ್ಸ್ ಇದ್ದರೆ ನೀವು ತಪ್ಪು ಮಾಡಿಲ್ಲ ಅಂತ ಕಾನ್ಫಿಡೆಂಟಾಗಿ ಅಲ್ಲಿ ಏನು ಸಿಚುವೇಶನ್ ಆಗಿದೆ ಅಂತ ಒಂದು ಎರಡು ಸೆಂಟೆನ್ಸಲ್ಲಿ ಮುಗಿಸ್ಬೋದು. ಅವ್ರು ಬಂದು ಹಿಂಗೆ ಹೇಳಿದ್ರು, ನಾನು ಮಾಡಿಲ್ಲ. ಸೊ ನೀವು ಏನು ವರ್ಡ್ಸ್ ಯೂಸ್ ಮಾಡ್ತೀರಾ ಮತ್ತು ಎಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತೀರಾ, ಅದೇ ಫೋರ್ತ್ ಪಾಯಿಂಟು. ಕಾನ್ಫಿಡೆನ್ಸ್ ಇರಬೇಕು ಯಾವಾಗಲೂ ಮಾತಿನಲ್ಲಿ. ನೀವು ಎಷ್ಟು ಕಾನ್ಫಿಡೆನ್ಸಿಂದ ಮಾತಾಡ್ತೀರೋ ಅಷ್ಟು ನಿಮ್ಮ ಮಾತುಗಳು ಟ್ರೂತ್ ಅಂತ ಆಗುತ್ತೆ, ಅಷ್ಟು ನಿಮ್ಮ ಮಾತುಗಳಿಗೆ ವ್ಯಾಲಿಡಿಟಿ ಇರುತ್ತೆ, ಅಂದರೆ ಅಷ್ಟು ಬೆಲೆ ಇರುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವ ಕಾನ್ಫಿಡೆನ್ಸ್ ಲೂಸ್ ಮಾಡಿಕೊಂಡು ತಬ್ಬಿಬ್ಬಾಗಿ ಒಂಥರ ಟೆನ್ಷನಿಂದ ಪೇಷನ್ಸ್ ಇಲ್ದಂಗೆ ಒಂಥರ ರೆಸ್ಟ್ಲೆಸ್ ಆಗಿ ಮಾತಾಡ್ತಿರೋ, ಆಗ ಏನು ಅನಿಸುತ್ತೆ ಅಂದರೆ, ಓಕೆ, ಇವ್ರ ಕಾನ್ಫಿಡೆನ್ಸ್ ಇಲ್ಲ, ಇವ್ರಿಗೆ ಇವ್ರ ಮೇಲೆ ಕಾನ್ಫಿಡೆನ್ಸ್ ಇಲ್ಲ, ಇನ್ನು ಮೇ ಬಿ ಸುಳ್ಳು ಹೇಳ್ತಾ ಇದ್ದಾರೇನೋ, ಮೇ ಬಿ ಅವ್ರಿಗೆ ಆ ಕೆಪಬಿಲಿಟಿ ಇಲ್ವೇನೋ, ಕಾನ್ಫಿಡೆನ್ಸೇ ಇಲ್ಲ ಅಂದರೆ ಆಪೋಸಿಟ್ ಪರ್ಸನ್ಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಹೊರಟೋಗುತ್ತೆ. ಸೊ ಯಾವಾಗಲೂ ಅಷ್ಟೇ ನಮ್ಮ ಮಾತಿನ ಮೇಲೆ, ನಮ್ಮ ಪದಗಳ ಮೇಲೆ ಯಾವಾಗಲೂ ಕಾನ್ಫಿಡೆಂಟಿಂದ ನಾವು ಮಾತಾಡಬೇಕಾಗತ್ತೆ. ನೆಕ್ಸ್ಟು ಫಿಫ್ತ್ ಪಾಯಿಂಟ್ ಬಂದು, ಅಲ್ಲಿ ಹೋಗ್ಬಿಟ್ಟು ಇಬ್ಬರೇನೋ ಮಾತಾಡ್ತಿರ್ತಾರೆ, ಮಧ್ಯೆ ಹೋಗ್ಬಿಟ್ಟು ದೂರ್ಬಿಟ್ಟು ಏನೋ ಒಂದು ಮಾತಾಡೋದು, ಅದ್ರ ಬಗ್ಗೆ ವಿಚಾರ ಮಾಡಿರಲ್ಲ, ಹಿಂದೆ ಮುಂದೆ ಏನೂ ಗೊತ್ತಿರಲ್ಲ. ಯಾವಾಗಲೂ ಅಷ್ಟೇ ನಾವು ತಿಳ್ಕೊಂಡು ಮಾತಾಡಬೇಕಾಗತ್ತೆ. ನಾವು ಏನೋ ಒಂದು ಮಾತಾಡಬೇಕಲ್ಲ, ಅಲ್ಲಿದ್ದೀವಿ, ಏನೋ ಒಂದು ಬಾಯಿ ಹಾಕಬೇಕಲ್ಲ ಅಂತ ಮಾತಾಡೋಕೆ ಹೋದರೆ ನಿಮ್ಮ ಬೆಲೆನ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಕಳ್ಕೊತೀರಿ. ಯಾವಾಗಲೂ ಅಷ್ಟೇ ಅಲ್ಲಿ ಹಿಂದೇನೋ ಮುಂದೇನೋ ಅದೆಲ್ಲ ಸರ್ಕಮ್ಸ್ಟೆನ್ಸಸ್ನ ಸ್ಟಡಿ ಮಾಡಿ ಆಮೇಲೆ ನೀವು ಮಾತಾಡಬೇಕು ಅಂತ ಅಲ್ಲಿ ಪ್ರಮೇಯ ಬಂದರೆ ಮಾತ್ರ ಮಾತಾಡಬೇಕು. ಇಲ್ಲಾಂದರೆ ಬೆಸ್ಟ್ ಸೊಲ್ಯೂಷನ್ ಸೈಲೆಂಟಾಗಿ ಇದ್ಬಿಡಬೇಕು. ನೆಕ್ಸ್ಟು ಲೂಸ್ ಟಾಕ್ ಮಾತಾಡೋಕ್ಕೆ ಹೋಗಬಾರ್ದು. ಈಗ ಯಾರ ಜೊತೆನೇ ಇರಲಿ ಫ್ರೆಂಡ್ಸ್, ಯಾರ ಜೊತೆನೇ ಇರಲಿ, ತಲೇಲಿ ನೆನ್ಪಿಟ್ಕೊಳ್ಳಿ, ಫ್ರೆಂಡ್ಸು, ರಿಲೇಟಿವ್ಸು, ನೇಬರ್ಸು, ಯಾರ ಜೊತೆನೇ, ಫ್ಯಾಮಿಲಿ ಮೆಂಬರ್ಸು, ಯಾರ ಜೊತೆನೂ ಲೂಸ್ ಟಾಕ್ಸ್ ಅನ್ನೋದು ಇರಬಾರ್ದು. ಅನ್ನೆಸೆಸರಿಯಾಗಿ ಮಾತಾಡೋವಂಥದ್ದು, ಏನೋ ಮಾತಾಡಬೇಕಲ್ಲ ಮಾತಾಡೋದು, ಪಕ್ಕದಲ್ಲಿ ಕೂತಿರ್ತಾರೆ, ಟೈಮ್ ಪಾಸ್ ಮಾತಾ ಮಾಡೋಕ್ಕೆ ಏನೋ ಮಾತಾಡೋವಂಥದ್ದು. ಸೊ ಆ ರೀತಿ ಲೂಸ್ ಟಾಕ್ಸ್ನ ಎಷ್ಟು ಕಡಿಮೆ ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದು. ಆ ಲೂಸ್ ಟಾಕ್ಸು ಏನೋ ತಮಾಷೆಗೆ ತಮಾಷೆಗೆ ಅಂತ ಮಾತಾಡೋಕೆ ಹೋಗ್ತೀವಿ, ಆ ಸಿಚುವೇಶನ್ಸು ಆ ಮಾತುಗಳು ಹೆಂಗಾಗೋಗುತ್ತೆ ಅಂದರೆ ಅದೇ ಸೀರಿಯಸ್ ಆಗಿ ಹೋಗುತ್ತೆ. ಏನೋ ತಮಾಷೆ ಮಾಡಿದರೂ ಕೂಡ ತಮಾಷೆ ತಮಾಷೆ ಅಂತ ಎಷ್ಟು ಸೀರಿಯಸ್ ಆಗಿ ಸಿಚುವೇಶನ್ಸ್ ಆಗೋಗುತ್ತೆ. ಸೊ ಅದರಿಂದ ಲೂಸ್ ಟಾಕ್ಸ್ ಅನ್ನೋದು ಆದಷ್ಟು ಅವಾಯ್ಡ್ ಮಾಡಬೇಕು. ನೆಕ್ಸ್ಟು ನಾವು ಕಡಿಮೆ ಪದಗಳಿಂದ ವಾಕ್ಯಗಳನ್ನ ಮಾಡಬೇಕು. ಅಂದರೆ ತುಂಬ ಸೆಂಟೆನ್ಸಸ್ ಮಾಡುವಂಥದ್ದು, ತುಂಬ ವರ್ಡ್ಸ್ ಯೂಸ್ ಮಾಡಿದ್ರೆ ನಾವು ಏನು ಹೇಳ್ತಾ ಇದ್ದೀವಿ ಓವರಾಲ್ ಸಮ್ಮರಿನೇ ಅರ್ಥ ಆಗಲ್ಲ. ಈಗ ಕೆಲವು ಸತಿ ನೋಡಿ, ಈಗ ನಾನು ಎಕ್ಸಾಂಪಲ್ ಹೇಳ್ತೀನಿ, ಹೈಯರ್ ಎಕ್ಸಾಮ್ಸ್ ಎಲ್ಲ ನೋಡ್ಬೋದು ನೀವು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಅಂದರೆ ಸುಮ್ಮನೆ ಟಿಕ್ಕಿಂಗು ಅಥವಾ ಒನ್ ಮಾರ್ಕ್ ಆನ್ಸರ್ಸು ಈ ಥರ ಇರುತ್ತೆ. ಅಂದರೆ ನಿಮ್ಮ ನಾಲೆಡ್ಜ್ನ ಗೇನ್ ಮಾಡೋಕ್ಕೆ ಒಂದು ಪದ ಸಾಕು. ಜಸ್ಟ್ ನಿಮಗೆ ನಾಲೆಡ್ಜ್ ಎಷ್ಟಿದೆ ಅಂತ ತಿಳ್ಕೊಳ್ಳೋಕ್ಕೆ ಜಸ್ಟ್ ಶಾರ್ಟ್ ಶಾರ್ಟ್ ಆನ್ಸರ್ಗಳು ಸಾಕು. ಅದೇ ಥರ ನಿಮ್ಮ ಕಾನ್ಫಿಡೆನ್ಸ್ ಎಷ್ಟಿದೆ, ನಿಮ್ಗೆ ಎಷ್ಟು ನಾಲೆಜ್ ಇದೆ ಅಂತ ನೀವು ತೋರಿಸ್ಕೊಳ್ಳೋಕ್ಕೆ ಸ್ವಲ್ಪ ಶಾರ್ಟ್ ಶಾರ್ಟ್ ಸೆಂಟೆನ್ಸಸ್ಸು, ತುಂಬ ತೂಕವಾದ ವರ್ಡ್ಸ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು, ನಾವು ಏನೇ ಮಾತಾಡಿದ್ರು ಕೂಡ ಕ್ಲಾರಿಟಿ ಇರಬೇಕು. ನಾವೇ ಕನ್ಫ್ಯೂಷನಲ್ಲಿ ಮಾತಾಡೋಕ್ಕೆ ಹೋಗಬಾರ್ದು. ಈಗ ಏನೋ ಸಿಚುವೇಶನ್ಸ್ ಬಗ್ಗೆ ಹೇಳ್ತಾ ಇರ್ತಾರೆ, ಏನೋ ನಿಮ್ಮ ಹೈಯರ್ ಅಥಾರಿಟಿನೋ ಅಥವಾ ಮನೇಲೇ ಏನೋ ಜಗಳ ಆಯಿತು, ಇಲ್ಲ ಇಬ್ಬರ ಮಧ್ಯೆ ಏನೋ ಮನಸ್ತಾಪ ಆಯಿತು, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನು ಅಂತ ನಿಮಗೆ ಕ್ಲಾರಿಟಿ ಇರಬೇಕು, ತಲೇಲಿ ಕ್ಲಾರಿಟಿ ಇರಬೇಕು. ಈಗ ಯಾರೋ ಏನೋ ಅಂದರು, ಫಾರ್ ಎಕ್ಸಾಂಪಲ್ ಏನೋ ಮಕ್ಕಳದ್ದೇನೋ ಕೊಡಿಸ್ಬೇಕಿತ್ತು, ಕೊಡ್ಸೋಕ್ಕಾಗಲಿಲ್ಲ, ನೀವು ಕೊಡಿಸಿ ಅಂತ ನಿಮ್ಮ ಪಾರ್ಟ್ನರು ಮನೆಯವರು ಯಾರೋ ಬೇಡ ಅಂತ. ನೀವು ಮಕ್ಕಳಿಗೆ ಅದನ್ನು ಏನಕ್ಕೆ ಕೊಡಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ, ಅದರಿಂದ ಏನು ಯೂಸಸ್ಸು, ಇದನ್ನು ನಿಮ್ಮ ಕ್ಲಾರಿಟಿ ತಲೇಲಿ ನೀವು ಫಸ್ಟ್ ಕ್ಲಾರಿಟಿ ತೊಗೊಂಡ್ರೆ ತಾನೇ ನೀವು ಒಬ್ಬರನ್ನ ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ. ಅದಕ್ಕೇ ನೀವೇ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಂಡು ನಾನು ಹೇಗೆ ಮಾತಾಡಿದ್ರೆ ಅವ್ರು ಕನ್ವಿನ್ಸ್ ಆಗ್ತಾರೆ ಅಂತ ಈ ರೀತಿ ಥಿಂಕ್ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಮಾತಾಡೋದ್ರಿಂದ ಆಪೋಸಿಟ್ ಪರ್ಸನ್ ಕನ್ವಿನ್ಸ್ ಆಗೋ ಎಲ್ಲ ಚಾನ್ಸಸ್ಸು ಇರುತ್ತೆ. ನೆಕ್ಸ್ಟು ನಾವು ಮಾತಾಡೋ ಶೈಲಿನ ಎಷ್ಟೊಂದು ರೀತಿ ಕಲ್ತ್ಕೋಬೋದು ಫ್ರೆಂಡ್ಸ್. ನಾವು ಟಿ ವಿ ನೋಡ್ತಾ ಇರ್ತೀವಿ, ನಮ್ಮ ಅಕ್ಕಪಕ್ಕ ಎಲ್ಲ ಇರ್ತಾರೆ, ನಾವು ಯೂಟ್ಯೂಬ್ ನೋಡ್ತಾ ಇರ್ತೀವಿ, ಮತ್ತು ಸೀರಿಯಲ್ಸ್ ನೋಡ್ತಾ ಇರ್ತೀವಿ. ಯಾರು ಹೆಂಗೆ ಮಾತಾಡ್ತಿದ್ದಾರೆ, ಏನು ಪದಗಳನ್ನ ಯೂಸ್ ಮಾಡ್ತಿದ್ದಾರೆ. ಈಗ ಯಾರೋ ಒಂದು ಟಿ ವಿ ಸೀರಿಯಲಲ್ಲೇ ಇರ್ಬೋದು ಅಥವಾ ಹೀರೋಯಿನ್ನೇ ಇರ್ಬೋದು, ನಿಮಗೇನೋ ಇಷ್ಟ ಆಗಿರ್ತಾರೆ. ಏನಕ್ಕೆ ಇಷ್ಟ ಆಗಿರ್ತಾರೆ? ಅವ್ರು ನಡ್ಕೊಳ್ಳೋ ರೀತಿ ಇರ್ಬೋದು, ಅವ್ರ ಮಾತುಗಳಿರ್ಬೋದು, ಅವರ ಆ್ಯಟಿಟ್ಯೂಡ್ ಇರ್ಬೋದು, ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಇವೆಲ್ಲ ಇಷ್ಟ ಆಗಿರುತ್ತೆ. ಇದನ್ನೆಲ್ಲ ಅಬ್ಸರ್ವ್ ಮಾಡಬೇಕು. ನಾವು ಲೈಫಲ್ಲಿ ತುಂಬ ಕಲಿಯೋದು ಅಬ್ಸರ್ವ್ ಮಾಡೋದ್ರಿಂದನೇ. ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವಿ, ನಾವು ಹೆಂಗೆ ಮಾತಾಡ್ತೀವಿ, ಇದರಲ್ಲೇ ನಾವು ಮುಳುಗೋಗಿರ್ತೀವಿ. ಅದ್ರ ಬದಲಾಗಿ ಆಪೋಸಿಟ್ ಪರ್ಸನ್ ಹೆಂಗೆ ಮಾತಾಡ್ತಿದ್ದಾರೆ ಅದನ್ನು ಅಬ್ಸರ್ವ್ ಮಾಡಿಕೊಂಡು ನಾವು ಕಲಿಬೇಕಾಗತ್ತೆ. ಅಬ್ಸರ್ವ್ ಮಾಡ್ಕೊಂಡು ಕಲಿಯೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಪಾಯಿಂಟ್ ಬಂದು, ಯಾವಾಗಲೇ ಆಗಲಿ ಆ ಥರದಲ್ಲಿ ರಿಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಈಗೇನೋ ಹೇಳಿದ್ರು, ಜಗಳ ಆಡ್ತಿದ್ದಾರೆ ಅಂತ ತಿಳ್ಕೊಳ್ಳಿ, ಅಥವಾ ಏನೋ ಮನಸ್ತಾಪ ಆಯಿತು, ಅವ್ರು ಏನು ಹೇಳಿದ್ರು ಪಟ್ ಅಂತ ಆನ್ಸರ್ ಹೇಳೋಕ್ಕೆ ಹೋಗಬಾರ್ದು, ಯಾವತ್ತೂ ಹೇಳೋಕ್ಕೆ ಹೋಗಬಾರ್ದು. ಜಸ್ಟ್ ಒಂದು ಟೂ ಸೆಕೆಂಡ್ ಪಾಸನ್ನು ಕೊಟ್ಟು ಅದಕ್ಕೇನು ರೆಸ್ಪಾಂಡ್ ಕರೆಕ್ಟಾಗಿ ಮಾಡಿದ್ರೆ ಕರೆಕ್ಟು ಅಂತ ನಾವು ಅನಲೈಸ್ ಮಾಡಿಕೊಂಡು ಆಮೇಲೆ ರಿಪ್ಲೈ ಮಾಡ್ಕೊಳಕ್ಕಾಗ ರಿಪ್ಲೈ ಮಾಡಿಕೊಂಡ್ರೆ ಬೆಸ್ಟ್ ಆನ್ಸರ್ ಆಗಿರುತ್ತೆ. ಆಮೇಲೆ ಆ ಸಿಚುವೇಶನ್ಸ್ನ ಕಂಟ್ರೋಲಾಗಿ ಹ್ಯಾಂಡಲ್ ಮಾಡ್ಕೋಬೋದು. ನೆಕ್ಸ್ಟು ತುಂಬಾ ಇಂಪಾರ್ಟೆಂಟು ಇವತ್ತಿನ ವ್ಲಾಗಲ್ಲಿ, ನಾವು ಏನು ಮಾತಾಡ್ತೀವಿ ಅನ್ನೋದಕ್ಕಿಂತ ಹೇಗೆ ಮಾತಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಈಗ ನಮ್ಮ ನನಗೆ ಗೊತ್ತಿರೋರೇ ಒಬ್ರು ಇದ್ದಾರೆ ಗೊತ್ತಾ, ಅವರಿಂದ ನಾನು ಎಷ್ಟು ಕಲಿತಾ ಇದ್ದೀನಿ ಅಂದರೆ, ನನಗಿಂತ ಒಂದು ಇಪ್ಪತ್ತು ವರ್ಷ ದೊಡ್ಡವರು ಅವರು, ಒಬ್ಬರು ಮೇಡಮು ಪರಿಚಯ ಅಷ್ಟೇ. ಅವ್ರಿಗೆ ಹೆಂಗೆ ಕೆಲಸ ತೆಗಿಬೇಕು ಅಂತ ಗೊತ್ತು ಗೊತ್ತಾ, ಎಷ್ಟೊಂದು ಎಷ್ಟು ಒಳ್ಳೆ ಲೀಡರ್ಶಿಪ್ ಕ್ವಾಲಿಟಿ ಇದೆ ಅಂದರೆ, ಈಗ ನನ್ನ ಎಕ್ಸಾಂಪಲ್ಲು ನನ್ನ ಮಕ್ಕಳಿಗೆ ಆಗಲಿ, ಹೋಗೋ ಕೆಲಸ ಮಾಡು ಅಂತ ಒರಟಾಗಿ ಹೇಳೋಕ್ಕೂ, ಅದು ಸ್ವಲ್ಪ ಕೆಲಸ ಮಾಡಿಕೊಡ್ತೀಯಾ ಅಂತ ಹೇಳೋಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ನನ್ನ ಟೋನ್ ಇರ್ಬೋದು, ನನ್ನ ಮಾತುಗಳಿರ್ಬೋದು, ನಾನು ಏನು ಪದಗಳು ಯೂಸ್ ಮಾಡ್ತೀನಿ ಎಲ್ಲ ಮ್ಯಾಟ್ರಾಗುತ್ತೆ ತಾನೆ. ಸೊ ಆದರಷ್ಟು ನಾವೊಂದು ಸ್ಮೈಲಿಂಗ್ ಫೇಸಿಂದ ಹೇಳೋದು, ಆಮೇಲೆ ಒಂದು ಟೋನ್ನ ಮೇಂಟೈನ್ ಮಾಡೋದು ತುಂಬಾ ಮ್ಯಾಟ್ರಾಗುತ್ತೆ. ಟೋನು ಟೋನು ಟೋನ್ ಅಂದರೆ ಯಾವ ವಾಯ್ಸಲ್ಲಿ ಮಾತಾಡ್ತೀವಿ, ಯಾವ ಪಿಚ್ಚಲ್ಲಿ ಮಾತಾಡ್ತೀವಿ ಅದು ಇಂಪಾರ್ಟೆಂಟು. ಹೋಗಿ ತರ್ತೀಯ ಇಲ್ವಾ, ತರೋಕ್ಕಾಗತ್ತಾ, ಒಂಥರ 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 ಅಬ್ಲೈಜಾಗಿ, ಒಂಥರ ಪ್ಲೆಸೆಂಟಾಗಿ, ಸ್ವೀಟಾಗಿ ಮಾತಾಡಿದ್ರೆ ಕೇಳಬೇಕು ಅನಿಸುತ್ತೆ, ಅವ್ರ ಮಾತುಗಳನ್ನ ಕೇಳಬೇಕು ಅನಿಸುತ್ತೆ, ಅಂದರೆ ಅವ್ರು ಹೇಳಿದ್ದನ್ನು ಮಾಡಬೇಕು ಅಂತ ಅನಿಸುತ್ತೆ. ಆ ರೀತಿ ಗೊತ್ತಾ, ಆ ಲೇಡಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ತುಂಬ ಎಕ್ಸ್ಪೀರಿಯನ್ಸ್ಡು, ನನಗೂ ಅವ್ರಿಗೂ ತುಂಬ ಕ್ಲೋಸ್ ರಿಲೇಷನ್. ಅಂದರೆ ಇಪ್ಪತ್ತು ವರ್ಷ ಡಿಫ್ರೆನ್ಸ್ ಆದ್ರೂ ಒಳ್ಳೆ ಫ್ರೆಂಡ್ಶಿಪ್ಪು. ಅವ್ರು ಹೇಳ್ತಿರ್ತಾರೆ ಹಿಂಗೆ ಮಾಡು, ಹಿಂಗೆ ನಡ್ಕೋ, ಎಷ್ಟೋ ಕಲಿಯೋದಿರುತ್ತೆ ನಮ್ಮಿಂದ, ದೊಡ್ಡೋರಿಂದನೂ ಅಷ್ಟೇ, ನಮ್ಮಿಂದ ಚಿಕ್ಕೋರಿಂದನೂ ಅಷ್ಟೇ.
ನೆಕ್ಸ್ಟ್ ಬಂದು ಬಾಡಿ ಲ್ಯಾಂಗ್ವೇಜು. ನಾವು ಏನೋ ಬಾಯಲ್ಲಿ ಹೇಳ್ತಾ ಇರ್ತೀವಿ, ಟೋನ್ ಮ್ಯಾಟ್ರಾಗುತ್ತೆ, ವರ್ಡ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಅದರ ಥರ ನಮ್ಮ ಬಾಡಿ ಲ್ಯಾಂಗ್ವೇಜು ಅಷ್ಟೇ. ನಾವು ಏನೋ ಒಂದು ಹೇಳಬೇಕಾದ್ರೆ ಒಂಥರ ಪ್ಲೆಸೆಂಟ್ ಬಾಡಿ ಲ್ಯಾಂಗ್ವೇಜ್ ಇರಬೇಕು, ತುಂಬ ಆರ್ಡರ್ ಥರ ಇರ್ಬೇಕು ಇರಬಾರ್ದು. ಬಾಡಿ ಲ್ಯಾಂಗ್ವೇಜ್ ಅಂದರೆ ನಾವು ಹೆಂಗೆ ನಡ್ಕೋತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಟೆನ್ಷನಲ್ಲಿ ಒಂಥರ ಗಡಿಬಿಡಿಯಲ್ಲಿ ನಾವು ಏನೋ ಕಾನ್ಫಿಡೆಂಟಾಗಿ ಮಾತಾಡ್ತಾಯಿದ್ರು ಕೂಡ ನೀವು ಕೈ ಬೆರಳುಗಳೆಲ್ಲ ಹಿಸ್ಕೊ ಹಿಸ್ಕೊಳ್ತಾ ಇರೋದು, ಒಂಥರ ಟೆನ್ಷನಲ್ಲಿ ಟೆನ್ಷನಲ್ಲಿ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಇದ್ದರೆ ಆಪೋಸಿಟ್ ಪರ್ಸನ್ಗೆ ಗೊತ್ತಾಗ್ಬಿಡುತ್ತೆ, ಓ ಇವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ. ಸೊ ಬಾಡಿ ಲ್ಯಾಂಗ್ವೇಜ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಏನೇ ನೀವು ಮಾತಾಡಬೇಕು ಅಂದರೆ ಒಂಥರ ಕನ್ವಿನ್ಸಿಂಗಾಗಿ ಮಾತಾಡಿ. ಜಗಳ ಮಾಡಲೇಬೇಕು ಅಂತ ಹೋಗೋಕ್ಕೆ ಹೋಗಬೇಡಿ. ಅವ್ರು ಜಗಳ ಮಾಡಬೇಕು ಅಂತ ಬಂದಿದ್ದರೂ ಕೂಡ ಸೈಲೆಂಟಾಗಿ ಹೊರ್ಟೋ ಹೊರ್ಟೋಗ್ಬಿಡ್ಬೇಕು. ಸೊ ಈಗ ಜಗಳ ಮಾಡೋಕ್ಕೆ ಬಂದೆ, ಒಂದು ಸಿಂಪಲ್ ಸಿಚುವೇಶನ್ನೇ, ಈಗ ಮಕ್ಕಳಿಗೆ ಕೊಡಿಸ್ಬೇಕು ಏನೋ, ನಿಮಗೆ ಇಷ್ಟ, ನಿಮ್ಮ ಪಾರ್ಟ್ನರ್ಗೆ ಇಷ್ಟ ಇಲ್ಲ. ಅವರು ಏನಕ್ಕೆ ನಿಮ್ಮ ನೀವು ಕೊಡಿಸ್ಬಿಟ್ಟಿರ್ತೀರ ಆಲ್ರೆಡಿ ಅಂತ ತಿಳ್ಕೊಳ್ಳಿ, ಅದು ಏನೋ ಕೊಡಿಸ್ಬಿಟ್ಟಿರ್ತೀರ. ಅವ್ರು ಬಂದು ಜಗಳ ಆಡೋಕ್ಕೆ ಬರ್ತಾರೆ, ಏನಕ್ಕೆ ಕೊಡಿಸ್ದೆ, ನಾನು ಬೇಡ ಅಂತ ಹೇಳಿದ್ರು ಏನಕ್ಕೆ ಕೊಡಿಸ್ದೆ ಅಂತ. ಅಲ್ಲ, ಕುತ್ಕೊಳ್ಳಿ, ಒಂದು ಎರಡು ನಿಮಿಷ ಕುತ್ಕೊಳ್ಳಿ. ಈ ರೀತಿ ಮಾಡಿದ್ರೆ ಅವ್ರಿಗೂ ಯೂಸ್ ಆಗುತ್ತೆ ಅಲ್ವಾ? ಸೊ ಈ ರೀತಿ ಕಲಿತಾರೆ ಅಲ್ವಾ? ಎಷ್ಟೊಂದು ಸಿಚುವೇಶನ್ಸ್ ಬರುತ್ತೆ. ಸೊ ಬೆನಿಫಿಟ್ಸ್ ಏನು ಅಂತ ಹೇಳಿ ಕನ್ವಿನ್ಸ್ ಮಾಡಿ. ಫಸ್ಟು ಈ ಕನ್ವಿನ್ಸ್ ಮಾಡಬೇಕು ಅಂದರೆ ಏನು, ನಿಮಗೆ ಕ್ಲಾರಿಟಿ ಇರಬೇಕು. ನೀವು ಫಸ್ಟು ನಾನು ಕರೆಕ್ಟಾಗೆ ಮಾಡ್ತಾಯಿದ್ದೀನಿ, ಕರೆಕ್ಟಾಗೆ ಮಾಡ್ತಾಯಿದ್ದೀನಿ ಅಂತ ಕಾನ್ಫಿಡೆನ್ಸ್ ಇದ್ದರೆ ಕರೆಕ್ಟಾಗಿ ಮಾತಾಡ್ತೀರ. ಸೊ ಆಪೋಸಿಟ್ ಪರ್ಸನ್ನ ಕನ್ವಿನ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ಪಾಯಿಂಟ್ ಅರ್ಥ ಆಯ್ತಲ್ಲ, ಕನ್ವಿನ್ಸಿಂಗ್ ಥರನೇ ಮಾತಾಡಿ ಯಾವಾಗಲೂ ಅಷ್ಟೇ. ನೆಕ್ಸ್ಟು ಆರ್ಡರ್ ಮಾಡೋಕ್ಕಂತೂ ಮೆಜಾರಿಟಿ ಹೋಗೋಕ್ಕೆ ಹೋಗಬೇಡಿ. ಇನ್ ಕೇಸ್ ನೀವು ಹೈಯರ್ ಪೊಸಿಷನಲ್ಲಿದ್ದೀರಾ ಅಂದರೂ ಕೂಡ ಸ್ವಲ್ಪ ಗಟ್ಸಿಂದ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಏನೋ ಆರ್ಡ್ರ್ ಮಾಡಿ ನೀವು ಆ ಸೀಟಲ್ಲಿದ್ದೀರಾ ಅಂತ ಯಾರನ್ನೂ ಆರ್ಡ್ರ್ ಮಾಡೋಕ್ಕಾಗಲ್ಲ. ಮನುಷ್ಯತ್ವ ಇಂಪಾರ್ಟೆಂಟು, ಆಮೇಲೆ ರೆಸ್ಪೆಕ್ಟ್ ಇಂಪಾರ್ಟೆಂಟು. ನಾವು ಏನೇ ವರ್ಕ್ ಪ್ಲೇಸಲ್ಲಿದ್ದರೂ ಕೂಡ, ಈಗ ನಮ್ಮ ವರ್ಕ್ ಪ್ಲೇಸಲ್ಲಿ ಆಯಾಗಳಿರ್ತಾರೆ, ಪ್ಯೂನ್ಸ್ ಇರ್ತಾರೆ, ಅವ್ರ ಹತ್ರ ಏನೋ ನಮಗಿಂತ ಏನೂ ಓದಿಲ್ಲ, ನಮಗಿಂತ ಕೆಳಗಡೆ ಇರುವಂಥ ಟ್ರೀಟ್ ಮಾಡಲೂಬಾರ್ದು, ಅದು ನಮ್ಗೆ ಯಾವ ರೈಟ್ಸೂ ಇಲ್ಲ. ಸೊ ಸರ್ ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗತ್ತಾ, ಇದನ್ನು ಸ್ವಲ್ಪ ತೆಗಿಯೋಕ್ಕಾಗತ್ತಾ, ಇದನ್ನು ತಂದ್ಕೊಡೋಕ್ಕಾಗತ್ತಾ, ಈ ರೀತಿಯೇ ಒಂದು ರೆಸ್ಪೆಕ್ಟ್ ಕೊಟ್ಕೊಂಡು ಮಾತಾಡಬೇಕಾಗತ್ತೆ. ನೆವರ್ ಆರ್ಡ್ರಿಂಗ್. ನೀವೇನೇ ಹೈಯರ್ ಪೊಸಿಷನ್ ಇದ್ದರೂ ಕೂಡ ನೀನು ಅದು ತೊಗೊಂಬ ಇದು ತೊಗೊಂಬ ಅಂದರೆ ನಮಗೆ ಕೇಳಬೇಕು ಅಂತಲೇ ಅನಿಸಲ್ಲ. ಸೊ ಆದಷ್ಟು ಆರ್ಡರಿಂಗ್ನ ಕಡಿಮೆ ಮಾಡ್ಕೋಬೇಕು. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ ಹೆದ್ರ್ಕೊಂಡು ಮಾತಾಡೋಕ್ಕೆ ಹೋಗಬಾರ್ದು. ಹೆದ್ರ್ಕೊಂಡು ಯಾವಾಗ ಬರುತ್ತೆ, ನಾವು ಏನೋ ತಪ್ಪು ಮಾಡ್ತಾಯಿದ್ದೀವಿ ಅಂದಾಗ ಹೆದರಿಕೆ ಬರುತ್ತೆ. ನಮ್ಮಲ್ಲಿ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಹೆದರ್ಕಡೆ ಹೆದರಿಕೆ ಬರ್ತಾ ಇರುತ್ತೆ. ಸೊ ಯಾವಾಗಲೂ ಅಷ್ಟೇ, ನಾವು ಹೇಳ್ತಾ ಇರೋದು ಕರೆಕ್ಟ್ ಇದೆ, ನಮಗೆ ಕ್ಲಾರಿಟಿ ಇದೆ, ನಾನು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ ಅಂದಾಗ ನಾವು ಹೆದ್ರ್ಕೊಳ್ಳೋ ಅವಶ್ಯಕತೆ ಏನಿದೆ? ಕಾನ್ಫಿಡೆಂಟಾಗಿ ಮಾತಾಡಿ, ನಿಧಾನಕ್ಕೆ ಮಾತಾಡಿ, ಕನ್ವಿನ್ಸಾಗಿ ಮಾತಾಡಿ. ಸೊ ಯಾವಾಗಲೂ ಅಷ್ಟೇ ಹೆದ್ರ್ಕೊಂಡು ಮಾತಾಡೋದ್ರಿಂದ ನಿಮಗೆ ಕ್ಲಾರಿಟಿ ಇರಲ್ಲ, ಕನ್ಫ್ಯೂಷನ್ಸ್ ಇರುತ್ತೆ. ಹೆದ್ರುಕೊಂಡ್ರೆ ಫಾರ್ ಎಕ್ಸಾಂಪಲ್ ಸ್ಟೇಜ್ ಫಿಯರ್ ಎಲ್ಲ ಇರುತ್ತೆ. ನಾವು ಸ್ಟೇಜಿಗೆ ಹೋದಾಗ ಸ್ಟೇಜ್ ಫಿಯರ್ ಇದ್ಬಿಟ್ರೆ ನಾವು ಏನೋ ಒಂದು ಒನ್ ಅವರ್ ಪ್ರಿಪೇರ್ ಆಗಿ ಹೋಗಿರ್ತೀವಿ. ಈಗ ಮಕ್ಳ ಮುಂದೆನೇ ಹೋಗ್ತೀವಿ ನಾವು, ಒನ್ ಅವರ್ ನಾವು ಕಾನ್ಫಿಡೆನ್ಸ್ ಇಲ್ಲ ಅಂದರೆ ತಲೇಲಿ ಏನಿದ್ರೂ ಕೂಡ ಅಲ್ಲಿ ಬರಲ್ಲ.
ಒಂಥರ ಬ್ಲ್ಯಾಂಕಾಗಿ ಹೋಗ್ತೀವಿ. ನೋಡಿದ್ದೀನಿ ನಾನು ಎಷ್ಟೊಂದು ಟೀಚರ್ಸ್ ಇರ್ಬೋದು ಮತ್ತು ಸ್ಪೀಕರ್ಸು ಅಷ್ಟೇ, ಸ್ಟೇಜ್ ಮೇಲೆ ಹೋದಾಗ ಅವ್ರಿಗೆ ಬ್ಲ್ಯಾಂಕಾಗಿ ಹೋಗುತ್ತೆ. ಏನು ಪ್ರಿಪೇರ್ ಆಗಿ ಬಂದಿರ್ತಾರೋ ಅದನ್ನು ಹೇಳೋಕ್ಕಾಗಲ್ಲ. ಯಾವಾಗ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ, ಯಾವಾಗ ನಿಮಗೆ ಹೆದರಿಕೆ ಅನ್ನೋದು ತೆಗ್ದು ಹಾಕ್ತೀರಾ, ನೀವು ಏನು ಅಂದ್ಕೊಂಡಿರ್ತೀರ ಅದನ್ನೇ ಮಾತಾಡ್ತೀರಾ, ಏನೇನೋ ಮಾತಾಡೋಕ್ಕೆ ಹೋಗಲ್ಲ, ಕರೆಕ್ಟಾ? ನೆಕ್ಸ್ಟ್ ಬಂದು ನಿಮಗೆ ಕಾನ್ಫಿಡೆನ್ಸ್ ಇದೆ ಅಂದರೆ ಐ ಕಾಂಟ್ಯಾಕ್ಟ್ ಆಟೋಮೆಟಿಕ್ಕಾಗಿ ಬರುತ್ತೆ. ಯಾವಾಗಲೂ ಅಷ್ಟೇ, ನಿಮ್ಮ ನೀವೇನಾದರೂ ಮಾತಾಡ್ತಿದ್ದೀರಾ, ಏನೋ ಒಂದು ಕನ್ವೆ ಮಾಡ್ತಿದ್ದೀರಾ ಅಂದರೆ ಐ ಕಾಂಟ್ಯಾಕ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಕಣ್ಣನ್ನು ನೋಡಿ ಮಾತಾಡಿ, ಧೈರ್ಯ ಬರುತ್ತೆ. ಆಮೇಲೆ ನಿಮ್ಮ ಕಾನ್ಫಿಡೆನ್ಸ್ ಏನು ಅಂತ ಆಪೋಸಿಟ್ ಪರ್ಸನ್ಗೆ ಗೊತ್ತಾಗುತ್ತೆ. ಆದಷ್ಟು ಐ ಕಾಂಟ್ಯಾಕ್ಟ್ನ ಮೇಂಟೈನ್ ಮಾಡ್ಕೋಬೇಕು. ನೆಕ್ಸ್ಟು ಕೆಲವು ಸತಿ ನಾವು ಮಾತಾಡಬೇಕು ಅಂದರೆ ಕೆಲವು ಪ್ಲೇಸಸಲ್ಲಿ ಪ್ರಿಪೇರ್ ಆಗಿ ಹೋಗಬೇಕಾಗತ್ತೆ. ಈಗ ನನ್ನ ಪೋಸ್ಟೇ ತೊಗೊಳ್ಳಿ, ನಂದು ಪೊಸಿಷನ್ನೇ ತೊಗೊಳ್ಳಿ, ನಾವು ಕಾನ್ ಎಷ್ಟೇ ಇಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿದ್ದರೂ ಕೂಡ ಒಂದು ಐದು ನಿಮಿಷನ ನಾವು ಕ್ಲಾಸಿಗೆ ಪ್ರಿಪೇರ್ ಆಗ್ತೀವಿ. ಪ್ರಿಪೇರ್ ಆಗೋದು ಅಂದರೆ ಅಟ್ಲೀಸ್ಟ್ ಏನಿದೆ ಕಂಟೆಂಟು, ಮಕ್ಕಳಿಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪಾಯಿಂಟ್ಸ್ ಹೇಳೋಕ್ಕಾಗತ್ತಾ? ಆ ಪ್ರಿಪ್ರೇಷನ್ ಇಲ್ಲದೆ ಹೋದಾಗ ಕೆಲವು ಪಾಯಿಂಟ್ಸನ್ನು ಮಿಸ್ ಆಗಿಬಿಡುತ್ತೆ. ಸೊ ಆ ರೀತಿ ಮಕ್ಕಳಿಗೆ ಜೆನ್ಯೂನಾಗಿ ಎಲ್ಲ ಜಸ್ಟಿಸ್ ಕೊಡಬೇಕು ಅಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷನಾದ್ರು ನಾವು ಪ್ರಿಪೇರ್ ಆಗಲೇಬೇಕು. ಕೆಲವು ಸತಿ ಹೊಸ ಹೊಸ ಟಾಪಿಕ್ಸ್ ಇದೆ, ನಾವು ಓದದೇ ಇರೋ ಟಾಪಿಕ್ಸ್ ಇದೆ ಅಂತ ಕೂತ್ಕೋಬೇಕಾಗತ್ತೆ. One hour, two hours, three hours ಕೆಲವು ಸತಿ ಕೂತ್ಕೋಬೇಕಾಗತ್ತೆ. ಏಕೆಂದರೆ ನಾವು ಕಲಿಬೇಕಾಗತ್ತೆ. ಕಲಿತಾ ಈಗ ಟೀಚಿಂಗ್ ಪ್ರೊಫೆಷನ್ ಅಂದರೂ ಲೈಫ್ ಲಾಂಗ್ ನಾವು ಸ್ಟೂಡೆಂಟ್ಗಳೇ, ಕಲಿತಾನೇ ಇರಬೇಕು, ಅಪ್ಡೇಟ್ ಆಗ್ತಾನೇ ಇರಬೇಕು. ಸೊ ಅಪ್ಡೇಟ್ ಆಗಕ್ಕೆ ರೆಡಿ ಇದ್ದರೆ, ಓದೋಕ್ಕೆ ರೆಡಿ ಇದ್ದರೆ ಮಾತ್ರ ಈ ಪ್ರೊಫೆಷನ್ಗೆ ಬರಬೇಕು. ಯಾವಾಗಲೂ ಅಷ್ಟೇ, ಲೈಫಲ್ಲೂ ಅಷ್ಟೇ, ನೀವೇನೋ ಈಗ ಏನೋ ಕೆಲವು ಸತಿ ಎಲ್ಲ ತುಂಬ ಜಗಳ ಆದಮೇಲೆ ಕಾಂಪ್ರಮೈಸ್ ಆಗೋಕ್ಕೆ ಅಂತ ಇಬ್ಬರು ಕೂತಿರ್ತೀವಿ. ಆ ಟೈಮಲ್ಲಿ ನಾವು ಯಾವಾಗಲೂ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಪ್ರಿಪೇರ್ ಆಗಿ ಬರಬೇಕಾಗತ್ತೆ. ಏ ಏನು ನನ್ನ ಹಸ್ಬೆಂಡೇ ತಾನೇ, ಏನು ನನ್ನ ಮಕ್ಕಳೇ ತಾನೇ, ಏನೋ ಮಾತಾಡಿದ್ರೆ ನಡೆಯುತ್ತೆ ಅನ್ನೋಂಗಿಲ್ಲ. ಏನೋ ಕಾಂಪ್ರಮೈಸ್ ಇದೆ, ಏನೋ ಒಂದು ಸೀರಿಯಸ್ ಆಗಿ ಡಿಸ್ಕಷನ್ ಮಾಡಬೇಕು. ಈಗ ಏನೋ ಪ್ರಾಪರ್ಟಿನೇ ತೊಗೋತೀರಾ, ನಿಮಗೆ ಇಷ್ಟ ಇಲ್ಲ ಅವ್ರಿಗಿಷ್ಟ, ಏನೋ ಒಂದು ಮಕ್ಕಳ ಬಗ್ಗೆ ಡಿಸಿಷನ್ಸ್ ಇರ್ಬೋದು, ಏನೋ ರಿಲೇಷನ್ಸ್ ಬಗ್ಗೆ, ಏನೋ ರಿಲೇಟಿವ್ಸ್ ಬಗ್ಗೆ ಏನೋ ಒಂದು ಡಿಸ್ಕಷನ್ ಮಾಡ್ತಾಯಿದ್ದೀರಾ ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಪ್ರಿಪೇರ್ ಆಗಬೇಕಾಗತ್ತೆ. ಪ್ರಿಪೇರ್ ಮಾಡಿಕೊಂಡು ಕೆಲವು ಪಾಯಿಂಟ್ಸ್ನ ತಲೇಲಿ ಇಟ್ಕೊಂಡು ಮಾತಾಡಿದ್ರೆ ನಿಮ್ಮ ಡಿಸ್ಕಷನ್ ಅನ್ನೋದು ಈಸಿಯಾಗಿ ಆಗುತ್ತೆ, ಆಮೇಲೆ ಸ್ಮೂತಾಗಿ ಹೋಗುತ್ತೆ. ಅದು ಡಿಸ್ಕಷನ್ ಎಲ್ಲೆಲ್ಲಿಗೂ ಹೋಗಲ್ಲ. ಎಷ್ಟೊಂದು ಸರಿ ನೀವು ಕಮೆಂಟ್ ಮಾಡಿ ತಿಳಿಸಿ ಏನೋ ಮಾತಾಡಬೇಕು ಅಂತ ಹೋಗಿರ್ತೀವಿ, ಇನ್ನೇನೋ ಆಗುತ್ತೆ, ಆ ಡಿಸ್ಕಷನ್ ಎಲ್ಲೆಲ್ಲಿಗೋ ಹೊರಟೋಗುತ್ತೆ, ಜಗಳಗಳಿಗೆ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಗುತ್ತೆ. ಸೊ ಆದ್ದರಿಂದ ಸ್ವಲ್ಪ ಪ್ರಿಪೇರ್ ಮಾಡ್ಕೋಬೇಕು. ಕುತ್ಕೊಂಡು ನೋಟ್ಸ್ಗಳು ಮಾಡ್ಕೊಳ್ಳಿ ಅಂತಲ್ಲ, ರಿಲೇಷನ್ಶಿಪ್ಪಲ್ಲಿ ಅವೆಲ್ಲ ಆಗಲ್ಲ. ಕುತ್ಕೊಂಡು ಯೋಚನೆ ಮಾಡಬೇಕು, ನಾನು ಹೆಂಗೆ ಮಾತಾಡಿದ್ರೆ ಈ ಪ್ರಾಬ್ಲಮ್ ಈಸಿಯಾಗಿ ಸಾಲ್ವ್ ಆಗೋಗುತ್ತೆ. ಕೆಲವೆಲ್ಲ ಪ್ರಾಬ್ಲಮ್ಸ್ ಬಂದಿದ ತಕ್ಷಣ ಫುಲ್ಲು ಜಗಳಕ್ಕೇ ಹೊರಟೋಗ್ತಾರೆ ಕೆಲವರೆಲ್ಲ. ಆ ಥರ ಮಾಡೋಕ್ಕೆ ಹೋಗಬಾರ್ದು. ಈ ಪ್ರಾಬ್ಲಮ್ನ ಮಾತಲ್ಲೇ ಕುತ್ಕೊಂಡು ಸಾಲ್ವ್ ಮಾಡ್ಕೊಳ್ಳೋದು ಹೇಗೆ ಅಂತ.
ಅದೇನೋ ಹೇಳ್ತಾರಲ್ಲ, ಸೂಜಿಲಿ ಹೋಗೋದಕ್ಕೆ ಕೊಡ್ಲಿ ತೊಗೊಂಡ್ರು ಅಂತ. ಅಂದರೆ ಸೂಜಿಲಾಗೋ ಕೆಲಸಕ್ಕೆ ದೊಡ್ಡ ದೊಡ್ಡ ಕೊಡ್ಲಿ ತೊಗೊಂಡ್ರು ಅಂದರೆ ಸಣ್ಣ ಪುಟ್ಟ ಕುತ್ಕೊಂಡು ಮಾತಾಡಿ ಸಾಲ್ವ್ ಮಾಡ್ಕೊಳ್ಳೋ ಪ್ರಾಬ್ಲಮ್ಸ್ನೆಲ್ಲ ದೊಡ್ಡ ದೊಡ್ಡ ಜಗಳಗಳನ್ನ ಮಾಡ್ಕೊಳಕ್ಕೆ ಹೋಗ್ತೀವಿ. ಸೊ ಆದ್ದರಿಂದ ಇವತ್ತಿನ ವ್ಲಾಗಲ್ಲಿ ಗೊತ್ತಾಗಿದೆ ಅಲ್ವ ಫ್ರೆಂಡ್ಸ್, ನಾವು ಏನು ಮಾತಾಡ್ತೀವಿ, ಹೇಗೆ ಮಾತಾಡ್ತೀವಿ, ನಮ್ಮ ಬಾಡಿ ಲ್ಯಾಂಗ್ವೇಜು, ನಮ್ಮ ಕಾನ್ಫಿಡೆನ್ಸು, ಹೇಗೆ ಕೇಳಿಸ್ಕೋತೀವಿ, ಹೇಗೆ ಕಾಮಾಗಿ ರಿಪ್ಲೈ ಮಾಡ್ತೀವಿ, ರೆಸ್ಪಾಂಡ್ ಮಾಡ್ತೀವಿ, ಹೇಗೆ ತಿಳ್ಕೊಂಡು ಮಾತಾಡ್ತೀವಿ, ಇದೆಲ್ಲನೂ ಇಂಪಾರ್ಟೆಂಟು. ಇದೆಲ್ಲ ಒಂದಿನದ ಟಾಸ್ಕ್ ಅಲ್ಲ. ನಿಧಾನಕ್ಕೆ ನೀವು ಏನಾದರೂ ನೋಡಿದಾಗ, ಬಸ್ ಸ್ಟಾಪಲ್ಲಿ ನಿಂತಾಗ, ಎಲ್ಲೋ ಒಂದು ಕಡೆ ಆಪೋಸಿಟ್ ಯಾರಾದರೂ ಪರ್ಸನ್ಸ್ ಇರ್ತಾರಲ್ವ, ಅವ್ರನ್ನ ಅಬ್ಸರ್ವ್ ಮಾಡಿ. ಅವರಲ್ಲಿ ಏನೋ ಇಷ್ಟ ಆಗುತ್ತಾ ಅದನ್ನು ಕಲೀರಿ, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಹಾಗೇ ನಾವು ಲೈಫಲ್ಲಿ ಇಂಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ. ನಾವೇನೋ ಯೂಟ್ಯೂಬ್ ನೋಡ್ತೀವಿ, ಈಗ ನನ್ನ ವ್ಲಾಗ್ಸ್ ನೋಡ್ತಾ ಇರ್ತೀರ, ಕೆಲವರೆಲ್ಲ ಮೆಸೇಜ್ ಮಾಡ್ತಾಯಿರ್ತೀರ, ನಾವು ಎಷ್ಟೊಂದು ಅಪ್ಡೇಟ್ ಆಗಿದ್ದೀವಿ, ಟೈಮ್ ಮ್ಯಾನೇಜ್ಮೆಂಟ್ ಚೆನ್ನಾಗಾಗಿದೆ, ವರ್ಕ್ ಚೆನ್ನಾಗಿ ಮಾಡ್ತಾಯಿದ್ದೀವಿ ಅಂತ. ಅದೇ ಥರ ನೋಡಿ ಬಿಡೋಕ್ಕೆ ಹೋಗಬಾರ್ದು. ನಾನು ಈಗ ಕಲ್ತಿದ್ದೀನಿ ಅಂದರೆ ಒಬ್ಬರು ನೋಡಿನೇ ಕಲ್ತಿದ್ದೀನಿ. ಯಾವಾಗಲೂ ಅಷ್ಟೇ, ಕಲಿಯೋದ್ರಲ್ಲಿ ಯಾವತ್ತೂ ಹಿಂದೆಟ್ಟನ್ನ ಹಾಕಕ್ಕೆ ಹೋಗಬಾರ್ದು. ಒಬ್ಬರು ನೋಡಿ ಕಲಿಬೋದು, ನಮ್ಮ ಅನುಭವದಿಂದನೂ ನಾವು ಕಲಿಬೋದು. ಮಾತುಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದಷ್ಟು ನಿಮ್ಮ ಮಾತುಗಳಿಗೆ ಬೆಲೆ ಇದ್ದಾಗ ಹೇಗೆ ಮಾತಾಡಬೇಕು ಅಂತ ಹೇಳಿದ್ದೀನಿ. ಮಾತಾಡೋ ಅವಶ್ಯಕತೆ ಇಲ್ಲ ಅಂದರೆ ಬೆಸ್ಟ್ ಸೈಲೆಂಟ್ ಆಗಿರೋದು ತುಂಬ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಈ ರೀತಿಯೇ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಆ್ಯಕ್ಚುಲಿ ಬರ್ಡೇ ವ್ಲಾಗೇನೆ. ಹಿಂದಿನ ದಿನ ಎಲ್ಲರೂ ಬಂದಿದ್ರಲ್ಲ, ಅವ್ರಿಗೆ ಸೋಯಾ ಪುಲಾವ್ ಮಾಡಿದ್ದೆ. ಕೇಕು ಪೇಸ್ಟ್ರೀಸ್ ಎಲ್ಲ ತಿಂದರೆ ಏನೂ ತಿನ್ನಬೇಕು ಅಂತಲೇ ಅನಿಸಲ್ಲ. ಸೊ ಸಿಂಪಲಾಗಿ ಚಟ್ನಿನೂ ಸೋಯಾ ಪುಲಾವ್ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ಕಾಲೇಜ್ಗೆ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಸ್ವಲ್ಪ ನಾನು ಯೂಸ್ ಆಗ್ತಿದೆ ಅಂದರೆ ಲೈಕ್ ಮಾಡಿ. ನಮಸ್ಕಾರ.